ನಮಸ್ಕಾರ ಸ್ನೇಹಿತರೆ, ಮಹತ್ವದ ಬೆಳವಣಿಗೆಯಲ್ಲಿ ಆಗಸ್ಟ್ 29ನೇ ತಾರೀಕು ಭಾರತೀಯ ನೌಕಾಪಡೆಗೆ, Indian Navy ಗೆ INS Arighat ಭಾರತದ ಎರಡನೇ ನ್ಯೂಕ್ಲಿಯರ್ ಸಬ್ಮರೀನ್ ಅಥವಾ ಜಲಂತರ್ಗಾಮಿ ನೌಕೆ ನಿಯೋಜನೆಗೊಂಡಿದೆ. ಸಮುದ್ರದ ಒಳಗಿಂದಲೇ ಬರೋಬ್ಬರಿ 3,500 ಕಿಲೋಮೀಟರ್ ದೂರಕ್ಕೆ ಅಣ್ವಸ್ತ್ರವನ್ನ ತಲುಪಿಸಬಲ್ಲ ತಾಕತ್ತು ಹೊಂದಿರೋ ಸಬ್ಮರೀನ್ ಇದು. ಹಾಗಿದ್ರೆ INS ಅರಿಘಾತ್ನಲ್ಲಿ ಏನೇನಿದೆ, ಸಬ್ಮರೀನ್ ಒಳಗೆ ಸೈನಿಕರ ಜೀವನ ಹೇಗಿರುತ್ತೆ, ಅಂಡರ್ ವಾಟರ್ ಆಪರೇಷನ್ಸ್ ಅನ್ನ ಹೇಗೆ ಮಾಡ್ತಾರೆ, ಮಿಸೈಲ್ ಹಾರೋಕೆ ಪ್ರೊಪಲ್ಷನ್ ಬೇಕು, ಬೆಂಕಿ ಬೇಕು, ಹಾಗಿದ್ಮೇಲೆ ನೀರೊಳಗಿಂದ ಇದು ಹೇಗೆ ಹೊರಕ್ಕೆ ಹಾರೋಕೆ ಸಾಧ್ಯ, ಎಲ್ಲ ರೋಚಕ ವಿಜ್ಞಾನದ ಮಾಹಿತಿಯನ್ನ ತಿಳ್ಕೊಳ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. ಇಸ್ಲಾಮಾಬಾದ್ ಯುನಾನ್ಗಳಿಗೆ ತಲುಪುತ್ತೆ ಅಣ್ವಸ್ತ್ರ. ಇಸ್ಲಾಮಾಬಾದ್ ಪಾಕಿಸ್ತಾನದ ರಾಜಧಾನಿ. ಯುನಾನ್ ಪ್ರದೇಶ ಚೀನಾದ ದಕ್ಷಿಣದಲ್ಲಿ ಆಸಿಯಾನ್ ರಾಷ್ಟ್ರಗಳಿಗೆ ಹೊಂದಿಕೊಂಡಂತಿದೆ. ಎರಡೂ ಪ್ರದೇಶಗಳಿಗೆ ಬಂಗಾಳ ಕೊಲ್ಲಿ, ಅರಬ್ಬಿ ಸಮುದ್ರಗಳಲ್ಲಿ ಇದ್ದುಕೊಂಡೇ, ಅದರಲ್ಲೂ ನೀರೊಳಗೆ ಇದ್ದುಕೊಂಡೇ ಈ ಸಬ್ಮರೀನ್ ಮೂಲಕ ಅಣ್ವಸ್ತ್ರವನ್ನು ಹಾರಿಸಬಹುದು. INS Arighat INS Arihant ಕ್ಲಾಸ್ನ ಸಬ್ಮರೀನ್. Arihant ಅಂದ್ರೆ destroyer of the enemy. Ari Hant, ಅರಿ ಅಂದ್ರೆ ಶತ್ರು, ಹಂತ್ ಅಂತ ಹೇಳಿದ್ರೆ ಮುಗಿಸೋದು. ಸಂಸ್ಕೃತದಲ್ಲಿ ಶತ್ರು ಸಂಹಾರಕ ಅಂತ. ಜಾಪನೀಸ್ ಅನಿಮೆ ನೋಡೋರು ಈ ಅರಿಗತೋ ಅಂತ ಅನ್ಕೋಬೇಡಿ, ಅರಿಗತೋ ಅಂದ್ರೆ thank you ಅಂತ. Arihant Class ನ ಮೊದಲ ಸಬ್ಮರೀನ್ INS Arihant 2016ರ ಆಗಸ್ಟ್ನಿಂದ ಸೇವೆಯಲ್ಲಿದೆ. Arihant ಸೇವೆಗೆ ಬಂದಾಗ ಭಾರತಕ್ಕೆ ಮೂರೂ ರೀತಿಯಲ್ಲಿ ಅಣ್ವಸ್ತ್ರ ಹಾರಿಸೋ ಶಕ್ತಿ ಬಂತು. ಅಂದರೆ ಭೂಮಿ, ಗಾಳಿ ಹಾಗೂ ನೀರಿನಿಂದಲೂ ಅಣ್ವಸ್ತ್ರವನ್ನು ಫೈರ್ ಮಾಡೋ ಶಕ್ತಿ ಬಂತು. ಇದೀಗ 8 ವರ್ಷಗಳ ನಂತರ ಅರಿಘಾತ್ ಸೇವೆಗೆ ಸೇರಿದೆ. ಈ ಕ್ಲಾಸ್ನಲ್ಲಿ ಇನ್ನೂ 3 ಸಬ್ಮರೀನ್ಗಳು ರೆಡಿ ಆಗ್ತವೆ. ಮುಂದಿನ ವರ್ಷ INS Aridhaman ಬರೋ ಚಾನ್ಸಸ್ ಇದೆ. ಇವೆಲ್ಲ SSBN ಸಬ್ಮರೀನ್ಗಳು, ಅಂದರೆ ಶಿಪ್ ಸಬ್ಮರ್ಸಿಬಲ್ ಬ್ಯಾಲಿಸ್ಟಿಕ್ ನ್ಯೂಕ್ಲಿಯರ್ ಸಬ್ಮರೀನ್ಗಳು. ಆಂಧ್ರದ ವಿಶಾಖಪಟ್ಟಣಂನ ಸೀಕ್ರೆಟಿವ್ ಶಿಪ್ ಬಿಲ್ಡಿಂಗ್ ಸೆಂಟರ್ನಲ್ಲಿ ಇವುಗಳ ನಿರ್ಮಾಣ ಮಾಡಲಾಗ್ತಾ ಇದೆ. ಇವು ಕೇವಲ ಅಣ್ವಸ್ತ್ರ ಹೊತ್ತೊಯ್ಯೋ ಸಬ್ಮರೀನ್ಸ್ ಮಾತ್ರ ಅಲ್ಲ, ಅಣುಶಕ್ತಿಯಿಂದಲೇ ಚಲಿಸೋ ಸಬ್ಮರೀನ್ಗಳು ಕೂಡ ಹೌದು. ಇನ್ಫ್ಯಾಕ್ಟ್ ಸಬ್ಮರೀನ್ಗಳು ನೀರಿನ ಒಳಗೆ ಚಲಿಸೋದ್ರಿಂದ ಅವುಗಳ ಚಲನೆಗೆ ನ್ಯೂಕ್ಲಿಯರ್ ಎನರ್ಜಿಯನ್ನು ಬಳಸೋದೇ ಬೆಟರ್ ಆಪ್ಷನ್. ಯಾಕಂದರೆ ಡೀಸೆಲ್ ಎಲೆಕ್ಟ್ರಿಕ್ ಹೈಬ್ರಿಡ್ ಸಬ್ಮರೀನ್ಗಳು ಆಗಾಗ ಮೇಲಕ್ಕೆ ಬರಬೇಕಾಗತ್ತೆ, ಇವುಗಳ ರೇಂಜ್ ಕೂಡ ಕಮ್ಮಿ ಇರುತ್ತೆ. ಇನ್ನು ಅರಿಘಾತ್ ಬರೋಬ್ಬರಿ 111.6 ಮೀಟರ್ ಉದ್ದ, 6,000 ಟನ್ ತೂಕದ ಜಲಂತರ್ಗಾಮಿ ನೌಕೆ. ನೀರೊಳಗೆ ಗಂಟೆಗೆ 44 ಕಿಲೋಮೀಟರ್ ವೇಗದಲ್ಲಿ, ನೀರಿನ ಸರ್ಫೇಸ್ನಲ್ಲಿ ಗಂಟೆಗೆ 28 ಕಿಲೋಮೀಟರ್ ವೇಗದಲ್ಲಿ ಹೋಗುವ ಸಾಮರ್ಥ್ಯ ಇರೋ ಉಕ್ಕಿನ ತಿಮಿಂಗಿಲ ಇದು. ಜೊತೆಗೆ ಇದನ್ನು 300ರಿಂದ 400 ಮೀಟರ್ ಆಳದವರೆಗೂ ಇಳಿಸಿ ಪರೀಕ್ಷೆ ಮಾಡಲಾಗಿದೆ. ಸಾಮಾನ್ಯವಾಗಿ ಅಷ್ಟೊಂದು ಆಳದಲ್ಲಿ ಇವುಗಳಿಗೆ ಕಾರ್ಯಾಚರಣೆ ಇರಲ್ಲ, ಆದರೂ ಕೂಡ ಟೆಸ್ಟ್ ಮಾಡಲಾಗಿದೆ. ಇನ್ನು K-15 nuclear ಮಿಸೈಲ್ಗಳ ರೇಂಜ್ 3,500 ಕಿಲೋಮೀಟರ್ ಆದರೆ K-15 Sagarika ಕ್ಷಿಪಣಿಗಳನ್ನು ಇದರಿಂದ 750 ಕಿಲೋಮೀಟರ್ವರೆಗೂ ಹಾರಿಸಬಹುದು. ಆಲ್ಮೋಸ್ಟ್ ಇಡೀ ಪಾಕಿಸ್ತಾನ, ದಕ್ಷಿಣ ಚೀನಾ, ಟಿಬೆಟ್ನ ಒಂದಷ್ಟು ಭಾಗ ಕೂಡ ಇದರ ರೇಂಜಿನ ಒಳಗೆ ಬರುತ್ತೆ. ಅರಿಘಾತ್ನಲ್ಲಿ ಅರಿಹಂತ್ಗಿಂತ ಪವರ್ಫುಲ್ ಸೋನಾರ್, ಪೆರಿಸ್ಕೋಪ್ಗಳು, powerful nuclear reactor propulsion system ಇದೆ. ಇದು 83 ಮೆಗಾವ್ಯಾಟ್ ಶಕ್ತಿ ಉತ್ಪಾದಿಸುವ ಲೈಟ್ ವಾಟರ್ ರಿಯಾಕ್ಟರ್. ಸ್ನೇಹಿತರೆ, ಲಾಂಗ್ ಟರ್ಮ್ ಯೋಜನೆಯಲ್ಲಿ ದೊಡ್ಡ ಸಂಖ್ಯೆಯ ಸಬ್ಮರೀನ್ಗಳನ್ನು ನಿಯೋಜಿಸಿಕೊಳ್ಳೋಕೆ ಭಾರತ ಮುಂದಾಗಿದೆ. ಪ್ರಾಜೆಕ್ಟ್ 75, 76, 75 ASಗಳಲ್ಲಿ ಹತ್ತಾರು ಕಲ್ವರಿ ಕ್ಲಾಸ್ ಸಬ್ಮರೀನ್ ನಿಯೋಜಿಸಿಕೊಳ್ಳೋಕೆ ಪ್ಲಾನ್ ಮಾಡಿದೆ. ನ್ಯೂಕ್ಲಿಯರ್ ಸಬ್ಮರೀನ್ಗಳನ್ನು ಸೆಕೆಂಡ್ ಸ್ಟ್ರೈಕ್ ಮಾಡೋಕೆ ಸಾಧ್ಯ ಆಗೋ ರೀತಿಯಲ್ಲಿ ತಯಾರಿಸಲಾಗ್ತಾ ಇದೆ. ಯಾಕಂದರೆ ಭಾರತ ನೋ ಫಸ್ಟ್ ಯೂಸ್ ಪಾಲಿಸಿಯನ್ನು ಫಾಲೋ ಮಾಡುತ್ತೆ. ಅಂದರೆ ಅಣ್ವಸ್ತ್ರವನ್ನು ಮೊದಲು ನಾವು ಬಳಸಲ್ಲ, ಯಾರಾದರೂ ಬಳಸಿದ್ರೆ ಸೆಕೆಂಡ್ ಸ್ಟ್ರೈಕ್ ಇದೆಯಲ್ಲ ಅದು ಭಯಂಕರವಾಗಿರುತ್ತೆ, ನಮ್ಮದು ಅನ್ಬಿಲೀವೇಬಲ್ ಆಗಿರುತ್ತೆ, ತಡ್ಕೊಳಕ್ಕಾಗಲ್ಲ, ಹಂಗೆ ವಾಪಸ್ ಹೊಡಿತೀವಿ. ನೀವು ಫಸ್ಟ್ ಸ್ಟ್ರೈಕ್ ಮಾಡಿದಾಗ ಎಷ್ಟು ಬಳಸ್ತೀರೋ ಅದಕ್ಕಿಂತ ಜಾಸ್ತಿ ಶಕ್ತಿ ಬಳಸಿ ನಾವು ಪ್ರತಿದಾಳಿಯನ್ನು ಮಾಡ್ತೀವಿ ಅನ್ನೋದು ಭಾರತದ ನ್ಯೂಕ್ಲಿಯರ್ ಪಾಲಿಸಿ. ಅದೇ ಕಾರಣಕ್ಕೆ ಮೊದಲು ಅಣ್ವಸ್ತ್ರ ಬಳಸಲ್ಲ ಅನ್ನೋ ಪಾಲಿಸಿ ಇರೋದ್ರಿಂದಲೇ ಸರ್ಪ್ರೈಸ್ ಆಗಿ ಯಾರಾದರೂ ದಾಳಿ ಮಾಡೋಕೆ ಬಂದರೆ ಅದನ್ನು ತಡೆಗಟ್ಟೋ, ತಡ್ಕೊಳ್ಳೋ ಕೇಪಬಿಲಿಟಿಯನ್ನು ಕೂಡ ಈ ನೌಕೆಗಳಿಗೆ ಕೊಡಲಾಗಿದೆ. ಇನ್ನು ಯಾವ ದೇಶ ಎಷ್ಟು ನ್ಯೂಕ್ಲಿಯರ್ ಸಬ್ಮರೀನ್ ಇಟ್ಕೊಂಡಿವೆ ಅಂತ ನೋಡೋದಾದ್ರೆ, ಅಮೆರಿಕ ಬಳಿ ಸುಮಾರು 67, ರಷ್ಯಾ ಬಳಿ ಸುಮಾರು 31, ಚೀನಾ ಬಳಿ 12, UK ಬಳಿ 10, ಫ್ರಾನ್ಸ್ ಹತ್ರ 9 ಇವೆ. ಆಸ್ಟ್ರೇಲಿಯಾ ಇತ್ತೀಚೆಗೆ ನ್ಯೂಕ್ಲಿಯರ್ ಸಬ್ಮರೀನ್ ಅನ್ನ ಪಡ್ಕೊಂಡಿದೆ. ಸಬ್ಮರೀನ್ ಒಳಗೆ ಸೈನಿಕರ ಜೀವನ ಹೇಗಿರುತ್ತೆ? ಸ್ನೇಹಿತರೆ, ಸಬ್ಮರೀನ್ ನಲ್ಲಿರೋದು, ಸ್ಪೇಸ್ ಸ್ಟೇಷನ್ ನಲ್ಲಿರೋದು ಎರಡೂ ಒಂದೇ. ಆದರೆ ಇದರಲ್ಲಿ ಹೆಚ್ಚು ಫೆಸಿಲಿಟಿ, ಹೆಚ್ಚು ಸ್ಪೇಸ್ ಇರುತ್ತೆ. ಮೊದಲು ನಾವಿಕರ ದೈಹಿಕ, ಮಾನಸಿಕ ಸಾಮರ್ಥ್ಯ, ಭಾವನಾತ್ಮಕ ಯೋಗಕ್ಷೇಮಕ್ಕಾಗಿ ಹತ್ತಾರು ಟೆಸ್ಟ್ ಮಾಡಲಾಗುತ್ತೆ. ಟೆಸ್ಟ್ಗಳಲ್ಲಿ ಪಾಸ್ ಆದರೆ ಒಂದೆರಡು ತಿಂಗಳ ಟ್ರೈನಿಂಗ್ ಇರುತ್ತೆ. ಇದರಲ್ಲಿ ಸಬ್ಮರೀನ್ಗಳ ಇತಿಹಾಸ, ವಿಧಗಳ ಬಗ್ಗೆ, ಅದರ ಎಂಜಿನಿಯರಿಂಗ್, ಆಯುಧಗಳು, ಡ್ಯಾಮೇಜ್ ಕಂಟ್ರೋಲ್ ಬಗ್ಗೆ ಹೇಳಿಕೊಡ್ಲಾಗುತ್ತೆ. ಏನೋ ಸಬ್ಮರೀನ್ಗಳಲ್ಲಿ ಬೆಂಕಿ ನಂದಿಸೋದು, ನೀರು ನುಗ್ಗೋದನ್ನು ಕಂಟ್ರೋಲ್ ಮಾಡೋ ಟೆಕ್ನಿಕ್ ತಿಳ್ಕೊಂಡಿರೋದು ಬಹಳ ಇಂಪಾರ್ಟೆಂಟ್. ಕೆಲವೊಮ್ಮೆ ತಿಂಗಳಾನುಗಟ್ಟಲೆ ಸಬ್ಮರೀನ್ ನೀರೊಳಗೇನೆ ಇರಬೇಕಾಗತ್ತೆ. ಅದರ ಕ್ರೂಗಳು ಶಿಫ್ಟ್ ವೈಸ್ ಕೆಲಸ ಮಾಡ್ತಾರೆ. ಒಂದು ತಂಡ ಒಂದೆರಡು ತಿಂಗಳು ನೀರೊಳಗಿದ್ರೆ ಅದಾದ್ಮೇಲೆ ಬೇರೆ ಟೀಮ್ ಹೋಗುತ್ತೆ. ಸರ್ವೆಲೆನ್ಸ್ ಮಿಷನ್ಗಳು ವಾರ ಅಥವಾ ತಿಂಗಳುಗಟ್ಟಲೆ ಹಾಗೆ ಇರ್ತವೆ. ಸಾಮಾನ್ಯವಾಗಿ 18 ಗಂಟೆ ಅಂದರೆ ಒಂದು ಸಬ್ಮರೀನ್ ದಿನ ಅಂತ. 6 ಗಂಟೆಗಳ 3 ಶಿಫ್ಟ್ ಇರುತ್ತೆ. 6 ಗಂಟೆ ಕೆಲಸ ಮಾಡಿ ಇನ್ನು 12 ಗಂಟೆಯಲ್ಲಿ ಟ್ರೈನಿಂಗ್ ಮಾಡ್ಕೋಬೋದು, ಮೇಂಟೆನೆನ್ಸ್ ಮಾಡ್ಬೋದು ಅಥವಾ ನಿದ್ದೆ ಕೂಡ ಮಾಡ್ಬೋದು. ಈಗ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋದು ರಷ್ಯನ್ ನೇವಿಯ Typhoon Class ನ ಸಬ್ಮರೀನ್. ಭಾರತದ ಸಬ್ಮರೀನ್ಗಳ ಬಗ್ಗೆ ಒಳಗೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಪಬ್ಲಿಕ್ ಇಲ್ಲ, ರಕ್ಷಣಾ ಕಾರಣಗಳಿಗಾಗಿ. ಹಾಗಾಗಿ ನಾವು ರಷ್ಯಾದ ನೋಡ್ತಾ ಇದ್ದೀವಿ. ಟೈಫೂನ್ ಒಳಗೆ ಏನೆಲ್ಲ ಇದೆ ಅಂತ ನಾವೀಗ ನೋಡ್ತಾ ಹೋಗೋಣ. ಮನುಷ್ಯ ನಿರ್ಮಿಸಿರೋ ಅತಿದೊಡ್ಡ ಸಬ್ಮರೀನ್ ಇದು. ಸುಮಾರು 574 ಅಡಿ ಉದ್ದ, ಬರೋಬ್ಬರಿ 48,000 ಟನ್ ತೂಕ ಇದೆ. ಇಡೀ ವಿಶ್ವವನ್ನು ಬೂದಿ ಮಾಡುವಷ್ಟು ಅಣ್ವಸ್ತ್ರವನ್ನು ಹೊತ್ಕೊಂಡು ಹೋಗುತ್ತೆ. ಸುಮಾರು 160 ಸಿಬ್ಬಂದಿ ಜೀವನ ಮಾಡುವಷ್ಟು ಫೆಸಿಲಿಟಿ ಇದೆ. ಇದರಲ್ಲಿ ಮಲ್ಟಿ ಹಾಲ್ ಡಿಸೈನ್ ಇದೆ. 5 ಪ್ರೆಷರ್ ಹಾಲ್ಗಳಿವೆ. ಒಂದು ಪ್ರೆಷರ್ ಹಾಲ್ನಲ್ಲಿ 10 ಕಂಪಾರ್ಟ್ಮೆಂಟ್ಸ್ ಇವೆ. ಟೋಟಲ್ ಆಗಿ 20 ಕಂಪಾರ್ಟ್ಮೆಂಟ್ಸ್. ಈ ಪೈಕಿ ಕ್ರೂ ವರ್ಕ್ ಏರಿಯಾ, ರೆಸ್ಟ್ ರೂಮ್ಗಳು, ಅಡುಗೆ ಮನೆ, gym, reactor compartment, turbine room, machinery ಹಾಗೂ ಇತರ ಫೆಸಿಲಿಟೀಸ್ ಇವೆ. ನೌಕೆಯ ಮುಂದಿನ ಭಾಗದಲ್ಲಿ ಟಾರ್ಪಿಡೋ ಹಾಲ್ ಇರುತ್ತೆ. ಅಂದರೆ ಸಣ್ಣ ಅಸ್ತ್ರಗಳು, ಸಣ್ಣ ಮಿಸೈಲ್ಗಳಿರೋ ಜಾಗ.
ಇಲ್ಲಿ ಆಟೋಮೆಟಿಕ್ ಲಾಂಚಿಂಗ್ ಫೆಸಿಲಿಟಿ ಕೂಡ ಇರುತ್ತೆ. ಇದು ಕಂಟ್ರೋಲ್ ರೂಮ್. ಸಬ್ಮರೀನ್ನ ಎಲ್ಲ ಆಪರೇಷನ್ಗಳು ನಡೆಯೋದು ಇಲ್ಲಿಂದಲೇ. ಒಂದು ರೀತಿ ಸಬ್ಮರೀನ್ನ ಕಾಕ್ಪಿಟ್ ಅಂತ ಹೇಳ್ಬೋದು. ಇನ್ನು ಸಬ್ಮರೀನ್ ನೀರೊಳಗಿರೋದ್ರಿಂದ ಆಕ್ಸಿಜನ್ಗೆ ಬರ ಇಲ್ಲ. ಪ್ಯೂರಿಫೈ ಮಾಡಿರೋ ಸಮುದ್ರದ ನೀರನ್ನೇ ಎಲೆಕ್ಟ್ರೋಲಿಸಿಸ್ಗೆ ಒಳಪಡಿಸಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಸಪರೇಟ್ ಮಾಡಿ ಸ್ಟೋರ್ ಮಾಡ್ಕೋಬಹುದು. ಬೇಕಾದಾಗ ಮಷಿನ್ ಆನ್ ಮಾಡಿ ಆಕ್ಸಿಜನ್ ಉತ್ಪಾದನೆ ಮಾಡ್ಕೋಬಹುದು. ಪೈಪ್ಗಳು ಹಾಗೂ ಏರ್ ವೆಂಟ್ಸ್ ಮೂಲಕ ಎಲ್ಲ ಪ್ರೆಷರ್ ಹಾಲ್ಗಳಿಗೆ ಆಕ್ಸಿಜನ್ ಹರಿಬಿಡಲಾಗುತ್ತೆ. Typhoon Class ಸಬ್ಮರೀನ್ನಲ್ಲಿ ಗಂಟೆಗೆ 4000 ಲೀಟರ್ಗೂ ಹೆಚ್ಚು ಆಕ್ಸಿಜನ್ ಉತ್ಪಾದಿಸುವ ಮಷಿನ್ಸ್ ಇದೆ. ಎಲೆಕ್ಟ್ರಾಲಿಸಿಸ್ನಲ್ಲಿ ಸಿಗೋ ಹೈಡ್ರೋಜನ್ ಅನ್ನ ವಾಪಸ್ ನೀರಿಗೆ ಬಿಡಲಾಗುತ್ತೆ. ಇನ್ನು ಕ್ಲೋರೇಟ್ ಕ್ಯಾಂಡಲ್ ಅನ್ನೋ ಕೆಮಿಕಲ್ ಆಕ್ಸಿಜನ್ ಜನರೇಟರ್ ಬಳಸಿನೂ ಆಕ್ಸಿಜನ್ ಉತ್ಪತ್ತಿ ಮಾಡಬಹುದು. ಒಂದು ವೇಳೆ ಪವರ್ ಕಟ್ ಆಗಿ ಎಲೆಕ್ಟ್ರೋಲಿಸಿಸ್ ಮಾಡಕ್ ಆಗಲ್ಲ ಅಂದ್ರೆ ಕ್ಲೋರೇಟ್ ಕ್ಯಾಂಡಲ್ ಯೂಸ್ ಆಗುತ್ತೆ. ಇದರಲ್ಲಿ ಸೋಡಿಯಂ ಕ್ಲೋರೈಡ್ ಅಂದ್ರೆ ಉಪ್ಪಿನಲ್ಲಿರೋ ಆಕ್ಸಿಜನ್ ತೆಗೆಯಲಾಗುತ್ತೆ. ಸ್ಪೇಸ್ ಕ್ರಾಫ್ಟ್ಗಳಲ್ಲಿ ಇದನ್ನು ಬಳಸ್ತಾರೆ. ಇನ್ನು ಈ ನೌಕೆಗಳಲ್ಲಿ 20ರಿಂದ 30 ವರ್ಷಕ್ಕೆ ಬೇಕಾಗುವಷ್ಟು ಹೈಲಿ ಎನ್ರಿಚ್ಡ್ ಯುರೇನಿಯಂ ಅನ್ನ ನಿಯೋಜನೆಗೊಳ್ಳುವಾಗಲೇ ತುಂಬಿಡಲಾಗುತ್ತೆ. ಯಾಕಂದ್ರೆ ನ್ಯೂಕ್ಲಿಯರ್ ಇಂಧನ ಹೆಚ್ಚಿಗೆ ಬೇಕಾಗೋದಿಲ್ಲ. ಕೆಲವು ನೂರು ಕೆಜಿಗಳಲ್ಲೇ ವರ್ಷಾನುಗಟ್ಟಲೆ ಇದರ ರಿಯಾಕ್ಟರ್ಗಳು ಕೆಲಸ ಮಾಡ್ತವೆ. ಅಣು ವಿದ್ಯುತ್ ಸ್ಥಾವರದ ರೀತಿ ನಿಯಂತ್ರಿತ ಬೈಜಿಕ ವಿದಳನ ಅಥವಾ ಕಂಟ್ರೋಲ್ಡ್ ನ್ಯೂಕ್ಲಿಯರ್ ಫಿಷನ್ ಮೂಲಕ ಶಕ್ತಿ ಉತ್ಪಾದಿಸಿ ನೀರನ್ನು ಬಿಸಿ ಮಾಡಿ ಅದರಿಂದ ಬರೋ ಆವಿಯಿಂದ ಟರ್ಬೈನ್ ತಿರುಗಿಸಿ ಪ್ರೊಪೆಲ್ಲರ್ಗಳಿಗೆ ಶಕ್ತಿ ಕೊಡಲಾಗುತ್ತೆ. ಸ್ನೇಹಿತರೆ, ಇವೆಲ್ಲವೂ ನಾವು ರಷ್ಯಾದ ಈ ಟೈಫೂನ್ನಲ್ಲಿರೋ ಫೆಸಿಲಿಟಿ ಬಗ್ಗೆ ನಾವು ನೋಡ್ತಾ ಇದ್ವಿ. ಈ ರೀತಿ ಇರುತ್ತೆ ಅಂತ ನಾವು ನಿಮಗೆ ತೋರಿಸಿದ್ವಿ. ಆದರೆ ಎಲ್ಲದರಲ್ಲೂ ಹೀಗೆ ಇರುತ್ತೆ, ಇಷ್ಟೇ ಆರಾಮಿರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಸಣ್ಣ ಸಣ್ಣ ಸಬ್ಮರೀನ್ಗಳಲ್ಲಿ ನೀರು ಕುಡಿಯೋಕೆ ಬೇಕಾಗಿರೋ ನೀರನ್ನು ಕೂಡ ಎಷ್ಟು ತಗೊಂಡು ಹೋಗಬೇಕು ಅನ್ನೋದಕ್ಕೆ ರೆಸ್ಟ್ರಿಕ್ಷನ್ ಇರೋ ಸಾಧ್ಯತೆ ಇರುತ್ತೆ. ಜೊತೆಗೆ ಸ್ನಾನಕ್ಕೂ ಕೂಡ ನೀರನ್ನು ಹಿತಮಿತವಾಗಿ ಬಳಸ್ಕೊಳ್ಳೋ ಒಂದು ರೆಸ್ಟ್ರಿಕ್ಷನ್ಸ್ ಯೋಧರ ಮೇಲಿರೋ ಸಾಧ್ಯತೆ ಇರುತ್ತೆ. ಆಹಾರ ಕೂಡ ಹಿತಮಿತವಾಗಿ ತಗೊಂಡು ಹೋಗಿ ಲೆಕ್ಕಾಚಾರದಲ್ಲಿ ಬಳಸೋ ಪರಿಸ್ಥಿತಿ ಇರುತ್ತೆ. ಸ್ಪೇಸ್ ಕೂಡ ಚಿಕ್ಕ ಚಿಕ್ಕ ಸಬ್ಮರೀನ್ಗಳಲ್ಲಿ ತುಂಬ ಕಮ್ಮಿ ಇರುತ್ತೆ. ಅಲ್ಲೆಲ್ಲ ಬಹಳ ಇಕ್ಕಟ್ಟಿನಲ್ಲಿ, ಬಹಳ ಮಾನಸಿಕ ಒತ್ತಡದಲ್ಲಿ ಯೋಧರು, ನಮ್ಮ ನೌಕಾಪಡೆಯ ನಮ್ಮ ಸೈನಿಕರು, ಸೇಲರ್ಸ್ ಕೆಲಸ ಮಾಡುವಂಥ ಪರಿಸ್ಥಿತಿ ಕೂಡ ಇರುತ್ತೆ. ಇನ್ನು ನೀರೊಳಗಿಂದ ಮಿಸೈಲ್ ಲಾಂಚ್ ಮಾಡೋದು ಹೇಗೆ ಅಂತ ನೋಡೋದಾದ್ರೆ ಗಮನ ಕೊಟ್ಟು ನೋಡಿ ಸ್ನೇಹಿತರೆ, ಮಿಸೈಲ್ ನೀರೊಳಗಿಂದಲೇ ಲಾಂಚ್ ಆದರೂ ಕೂಡ ಅದರ ಪ್ರೊಪಲ್ಷನ್ ಆನ್ ಆಗೋದು ಮಿಸೈಲ್ ನೀರಿನಿಂದ ಹೊರಗೆ ಬಂದ ಮೇಲೆ. ನ್ಯೂಕ್ಲಿಯರ್ ಮಿಸೈಲ್ಗಳ ಲಾಂಚ್ ಟ್ಯೂಬ್ಗಳು ಹೀಗೆ ಮೇಲ್ಮುಖವಾಗಿರ್ತವೆ. ಲಾಂಚ್ ಟ್ಯೂಬ್ನಲ್ಲಿ ಕೂತಿರೋ ಮಿಸೈಲನ್ನು ನೀರಿಂದ ಆಚೆ ಎಸೆಯೋಕೆ ಹೈ ಪ್ರೆಷರ್ ಗಾಳಿಯನ್ನು ಬಳಸಲಾಗುತ್ತೆ. ಲಾಂಚ್ ಟ್ಯೂಬ್ನಲ್ಲಿ ಗಾಳಿ ತುಂಬಿಕೊಂಡಾಗ ಮೇಲಿರೋ ಸೀಲ್ ಬ್ರೇಕ್ ಮಾಡಿಕೊಂಡು ಗಂಟೆಗೆ ಸುಮಾರು 80 ಕಿಲೋಮೀಟರ್ ವೇಗದಲ್ಲಿ ಮಿಸೈಲ್ ನೀರಿನಿಂದ ಹೊರಗೆ ಚಿಮ್ಮತ್ತೆ. ಸಬ್ಮರೀನ್ ಮೇಲೆ 40 ಮೀಟರ್ ನೀರಿದ್ರೂ ಕೂಡ ಈ ಮೊಮೆಂಟಮ್ ಬೇಕಾದಷ್ಟಾಗುತ್ತೆ. ಮಿಸೈಲ್ ಗಾಳಿಗೆ ಬಂದ ಮೇಲೆ ಅದರ ಪ್ರೊಪಲ್ಷನ್ ಆನ್ ಆಗಿ ಮಿಸೈಲ್ ಟಾರ್ಗೆಟ್ ಕಡೆಗೆ ಪ್ರಯಾಣ ಮುಂದುವರಿಸುತ್ತೆ.